ಮಗುಗಳ ಮಾಣಿಕ್ಯನ.
ಅಂತೂ ಇಂತೂ ಗೌರಿ ಗಣೇಶ ಹಬ್ಬ ಬಂದೇ ಬಿಡ್ತು. ಎಲ್ಲ ಊರಲ್ಲೂ ಗೌರಿ ಗಣೇಶ ಹಬ್ಬ ಮನೆಗಳ ಹಬ್ಬ ಅಂದರೆ ನಮ್ಮ ಟಿಪ್ಟೂರ್ನಲ್ಲಿ ಇದು ಊರ ಹಬ್ಬ. ಹೌದು, ನಮ್ಮ ತಿಪಟೂರು ಜನಕ್ಕೆ ಇದು ಕೇವಲ ಹಬ್ಬ ಅಲ್ಲ, ಇದೊಂಥರ ಎಮೋಷನ್, ನಂಬಿಕೆ. ನಾನು ನಿನ್ನೆನೇ ಗಣಪತಿ ಪೆಂಡಲ್ ಹತ್ರ ಬಂದಿದ್ದೆ. ಇಲ್ಲೆಲ್ಲ ಪೆಂಡಲ್ನ ರೆಡಿ ಮಾಡ್ಕೊಳ್ತಿದ್ರು ನಮ್ಮ ದೊರೆನ ಸ್ವಾಗತಿಸೋಕ್ಕೆ. ಹೌದು, ಇಲ್ಲಿರುವಂತಹ ಸಣ್ಣ ಪುಟ್ಟ ಶೋ ಗಿಡಗಳನ್ನ, ಮರಗಳನ್ನೆಲ್ಲ ಕಟ್ ಮಾಡಿ ಒಂದು ರೀತಿಯಾದಂತಹ ಶೇಪ್ ಕೊಟ್ಟು ಅಲ್ಲಿರೋ ಏನೆಲ್ಲ ಸ್ವಚ್ಛತಾ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ರು. ಹಾಗೆ ಕೆಲವರು ರಂಗೋಲಿ ಬಿಡಿಸ್ತಾಯಿದ್ರು. ಮತ್ತು ಏನಂದರೆ ಇಲ್ಲಿ ಒಬ್ಬರು ತಾತ ಈ ಗಿಡಗಳನ್ನೆಲ್ಲ ಕಟ್ ಮಾಡ್ತಾಯಿದ್ರು. ಬನ್ನಿ ಅವ್ರನ್ನ ಈಗ ಮಾತಾಡ್ಸೋಣ, ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ. ಓಕೆ.
ತಾತ, ಈ ಗಿಡ ಎಲ್ಲ ಕಟ್ ಮಾಡಿದ್ ನೀವೇನಾ? ಏನ್ ಹೆಸರು ನಿಮ್ದು?
ದುರ್ಗಪ್ಪ ಅಂತ.
ಯಾವತ್ತಿಂದ ರೆಡಿ ಮಾಡ್ತಿದ್ದೀರಾ ದೇವಸ್ಥಾನಕ್ಕೆ?
ಈ ನಾವು ಇಲ್ಲೇ ಮಾಡ್ತಾಯಿದ್ದೀವಿ.
ಅಲ್ಲ, ಇಲ್ಲೇ ಸರಿ. ಇದು ಯಾವತ್ತಿಂದ ನೀವು ಗಣಪತಿ ಕೂರ್ಸೋದಕ್ಕೆ ರೆಡಿ ಮಾಡ್ಕೊಂತಿದ್ದೀರಾ?
ಹಾಂ. ಹಾಂ. ಹಾಂ ಹಾಂ, ಗಣಪತಿ ಹೇಳಿ.
ಯಾವಾಗಿಂದ ಇಲ್ಲೆಲ್ಲ ಕ್ಲೀನ್ ಮಾಡೋದು, ರೆಡಿ ಮಾಡ್ಕೊಳ್ಳೋದು ಎಲ್ಲ ಯಾವಾಗಿಂದ ಮಾಡ್ತಾ ಇದ್ದೀರಾ?
ಈಗ ಒಂದು 2 ದಿವಸದಿಂದ ಮಾಡ್ತಾಯಿದ್ದೀವಿ.
8 ದಿವಸದಿಂದ.
ಹ್ಞೂ.
ಹಂಗಾರೆ ನಾಳೆ ನಮ್ಮ ಗಣಪತಿ ಬರ್ತಾರೆ, ಅಷ್ಟೊತ್ತಿಗೆಲ್ಲ ಆಗೋಗುತ್ತೆ.
ಹಾಂ ಹಾಂ, ಹೌದು. ಹಾಂ, ಎಲ್ಲ ರೆಡಿ ಆಗುತ್ತೆ.
ನೀವು ಇಲ್ಲೇ ವರ್ಕ್ ಮಾಡೋದು?
ಹಾಂ, ಇಲ್ಲೇ ವರ್ಕ್.
ಹಾಂ ಹಾಂ ಹಾಂ.
ಆಯ್ತು.
ನಂತರ ಈ ರಂಗೋಲಿಗಳನ್ನೆಲ್ಲ ನೋಡಲಿಕ್ಕೆ ಎಷ್ಟು ಖುಷಿಯಾಗುತ್ತೆ ಅಂತೀರಾ. ಈ ಹಳ್ಳೀಲೆಲ್ಲ ದೇವ್ರು ಬರುತ್ತೆ ಅಂದರೆ ನೀರು ಹಾಕ್ಬಿಟ್ಟು ರಂಗೋಲಿ ಎಲ್ಲ ಬಿಡ್ತಾರೆ, ಅಂದರೆ ದೇವ್ರನ್ನ ಸ್ವಾಗತಿಸೋದಕ್ಕೆ. ಹಾಗೆ ಇಲ್ಲೂ ಕೂಡ ನಮ್ಮ ತಿಪಟೂರು ದೊರೆ ಅಂದರೆ ನಮ್ಮ ಸತ್ಯ ಗಣಪತಿನ ಸ್ವಾಗತಿಸೋದಕ್ಕೆ ಈ ದುರ್ಗಾಂಬ ಫ್ಲವರ್ಸ್ ಡೆಕೋರೇಷನ್ ಅವರು ಮತ್ತು ಅವ್ರ ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡು ಎಷ್ಟು ಚೆನ್ನಾಗಿ ರಂಗೋಲಿನ ಬಿಡಿಸ್ತಾ ಇದ್ದಾರೆ ಅಂದರೆ ತುಂಬ ಸೊಗಸಾಗಿ ಕಲರ್ಫುಲ್ಲಾಗಿ ಬಿಡಿಸ್ತಾ ಇದ್ದಾರೆ. ನನಗಂತೂ ಇದನ್ನು ನೋಡಲಿಕ್ಕೆ ತುಂಬ ಖುಷಿ ಆಯಿತು. ಆ ಕಲರ್ ಕಾಂಬಿನೇಷನ್ ಮತ್ತು ಆ ಪೇಂಟು ಅಂದರೆ ಇವರೆಲ್ಲ ಸ್ವಯಂ ಪ್ರೇರಿತವಾಗಿ ಈ ಸೇವೆನ ಅರ್ಪಿಸ್ತಿದ್ದಾರೆ ನಮ್ಮ ಗಣಪತಿಗೆ. ಹಾಗಾಗಿ ಒಂಥರ ಖುಷಿಯಾಗುತ್ತೆ ನೋಡಿ, ಎಷ್ಟು ಜನಕ್ಕೆ ಈ ರೀತಿ ಮನಸ್ಸು ಬರುತ್ತೆ, ನಾವು ಏನಾದರೂ ಮಾಡೋಣ ಗಣಪತಿಗೆ ಅಂತ. ಇವರು ನಿನ್ನೆಯಿಂದನೂ ಕೂಡ ಕುತ್ಕೊಂಡು ಬರಿತಾ ಇದ್ದಾರಂತೆ. ಬನ್ನಿ ಇವಾಗ ಅವ್ರನ್ನೇ ಕೇಳೋಣ ಹೇಗೆ ಇದೆಲ್ಲ ಹೇಗೆ ಮಾಡ್ತಾ ಇದ್ದಾರೆ ಅಂತ.
ಅಣ್ಣ, ನಿಮ್ಮ ಹೆಸರೇನು? ಇಲ್ಲಿ ಅಣ್ಣ, ನಿಮ್ಮ ಹೆಸರು ಹೇಳಿ.
ಮೋಹನ್ ಅಂತ.
ಮೋಹನ್ ಅಂತನಾ? ಅಣ್ಣ, ನಿಮ್ಮ ಹೆಸರು?
ವಿನಯ್ ಅಂತ.
SOC Vinay ಅಂತ. ನಿಮ್ಮ ಹೆಸರು?
ನಮ್ಮ ಹೆಸರು ಉಮೇಶ್ ಅಂತ.
ಹಾಂ, ಯಾವಾಗಿಂದ ಸ್ಟಾರ್ಟ್ ಮಾಡ್ಕೊಂಡ್ರಿ ಈ ಪೇಂಟಿಂಗ್ ಎಲ್ಲ?
ನಿನ್ನೆ ಮಧ್ಯಾಹ್ನದಿಂದ ಶುರು ಮಾಡ್ಕೊಂಡಿದ್ದೀವಿ.
ನಿನ್ನೆ ಮಧ್ಯಾಹ್ನದಿಂದ.
ನಿನ್ನೆ ಮಧ್ಯಾಹ್ನದಿಂದ ಶುರು ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ
ಅದೇ ಮಾರ್ನಿಂಗಿಂದನೇ ಫುಲ್ ರೋಡೆಲ್ಲ ವಾಶ್ ಮಾಡಿ, ಹಾಗೆ ಮತ್ತೆ ಶುರು ಮಾಡಿ ಮಧ್ಯಾಹ್ನದಿಂದ ಶುರು ಮಾಡ್ಕೊಂಡವರು.
ಹಾಂ.
ಇನ್ನ ಕೆಲಸ ಮುಗ್ದಿಲ್ಲ.
ಮುಗ್ದಿಲ್ಲ.
ಸಂಜೆ ಆಗುತ್ತೆ ಬೇಬಿ.
ಹಾಂ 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 ಹಾಂ. ಇದೆಲ್ಲ ಏನು ಸ್ವಯಂ ಪ್ರೇರಿತನಾ?
ಹಾಂ, ಸ್ವಯಂ ಪ್ರೇರಿತ.
ಏನು ಏನು ಇದರಿಂದ ದೇವಸ್ಥಾನ ಟ್ರಸ್ಟಿಂದ ಅಂತಲ್ಲ, ನಿಮ್ಮ ಭಕ್ತಿ?
ಸ್ವಂತ ಸ್ವಂತ ನಮ್ಮಿಂದ ಖುಷಿಯಿಂದ ನಮ್ಮ ತಿಪಟೂರು ಕಲ್ಪತರು ನಾಡಿಗೆ ದೊರೆಗಳಾದಂಥ ಗಣಪತಿಯವರಿಗೆ welcome ಮಾಡ್ತಾ ನಾವು ನಮ್ಮ ಖುಷಿಯಿಂದ ಮಾಡ್ತಾ ಇರೋದು ಇದು.
ಹಾಂ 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 ಹಾಂ. ಇದೆಲ್ಲ ಅಂದರೆ ನೀವೆಲ್ಲ ಹೂವಾಡಿಗರು ಅಂತನಾ ಅಥವಾ ಇದೇನು ಯಾವ ಥರದ್ದು ಮಾಡ್ತಾ ಇರೋದು?
ಒಂದು ಫ್ರೆಂಡ್ ಸರ್ಕಲಿಂದ ಮಾಡ್ತಾ ಇರೋದು ಇದು.
ಒಂದು ಫ್ರೆಂಡ್ ಸರ್ಕಲಿಂದ. ಓಕೆ. ಇದು ಕಂಪ್ಲೀಟ್ ಆಗುತ್ತಾ ಇವತ್ತು?
ಇವತ್ತು ಸಂಜೆ ಅಷ್ಟೊತ್ತಿಗೆ ಕಂಪ್ಲೀಟ್ ಮಾಡಲೇಬೇಕು. ಮತ್ತೆ ನಾಳೆ ಅಂದರೆ ತುಂಬ ಕ್ರೌಡ್ ಆಗುತ್ತೆ, ಡಿಸ್ಟರ್ಬೆನ್ಸ್ ಇರುತ್ತೆ, ಅವಾಗ ಕ್ಲಿಯರ್ ಮಾಡೋಕ್ಕಾಗಲ್ಲ ಇದು.
ಹಾಂ ಹಾಂ.
ಹಂಗಾಗಿ ಇವತ್ತು ಎಷ್ಟೊತ್ತರ ಅಲ್ಲಿ ಕ್ಲಿಯರ್ ಮಾಡಲೇಬೇಕು.
ಹ್ಞೂ. ನಾಳೆ 12 ಗಂಟೆ ಅಷ್ಟರೊಳಗೆ ಗಣಪತಿ ಬರುತ್ತೆ ಹಂಗಾದ್ರೆ.
ಹಾಂ, ನಾಳೆ ಅಷ್ಟೊತ್ತಿಗೆ ಬರುತ್ತೆ.
ಓಕೆ.
ಅಂದರೆ ಇವತ್ತೇ ನಾವು ಕ್ಲಿಯರ್ ಮಾಡ್ಕೊಂಡ್ರೆ ನಮಗೆ ಕರೆಕ್ಟ್ ಆಗುತ್ತೆ. ಮತ್ತೆ ನಾಳೆವರೆಗೂ ಗ್ಯಾಪ್ ಇಟ್ಕೊಂಡ್ರೆ ನಮಗೆ ರಶ್ ಇರುತ್ತೆ.
ಹ್ಞೂ
ಅವಾಗ ಮತ್ತೆ ಡಿಸೈನ್ಗಳು ಬಿಡಿಸೋಕ್ಕೆ ನಮ್ಗೆ ಆಗಲ್ಲ.
ಹ್ಞೂ
ಅವಾಗ ಎಷ್ಟಾಗುತ್ತೆ ಅಷ್ಟಕ್ಕೆ ಅರ್ಧಂಬರ್ಧ ಆಗಿ ಅರ್ಜೆಂಟ್ ಇದು ಮಾಡ್ಬೇಕಾಗುತ್ತೆ.
ಹ್ಞೂ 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 ಹ್ಞೂ.
ಹಂಗಾಗಿ.
ಬನ್ನಿ ಹಾಗೆ ಇನ್ನು ಮುಂದೆ ಇದನ್ನೆಲ್ಲ ಸ್ಕೆಚ್ ಹಾಕಿ ಡ್ರಾ ಮಾಡಿಕೊಟ್ಟಿದ್ದಾರೆ ಇವರಿಗೆ ಕಲರ್ ಮಾಡಲಿಕ್ಕೆ. ಆ ಸರ್ನ ಮಾತಾಡ್ಸೋಣ. ಅವರೊಬ್ಬರು ಆರ್ಟಿಸ್ಟ್, ಹಾಗೆ ಫ್ಲವರ್ ಡೆಕೋರೇಷನ್ನ ಇಟ್ಕೊಂಡಿದ್ದಾರೆ. ಬನ್ನಿ ಈಗ ಅವ್ರನ್ನ ಮಾತಾಡ್ಸೋಣ, ಹಾಗೆ ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ.
ಹೆಸ್ರೇನು ಹೇಳಿ? ಹಾಂ ಸರ್, ನಿಮ್ಮ ಹೆಸರು?
ದೇವಾನಂದ BC ಅಂತ.
ನಿಮ್ಮದು ಇದೇ ವರ್ಕಾ? ಆರ್ಟ್ಸ್ ಏನೋ ವರ್ಕು?
ಹಾಂ, ಆರ್ಟಿಸ್ಟ್ ವರ್ಕು ಮತ್ತು ಫ್ಲವರ್ ಡೆಕೋರೇಷನ್, ಆಲ್ ಆರ್ಟ್ ವರ್ಕ್ಸ್.
ಹಾಂ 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 ಹಾಂ. ಹಂಗಾರೆ ಇದೆಲ್ಲ ಸ್ಕೆಚ್ ಹಾಕಿರೋದು ನೀವೇ?
ಹಾಂ, ನಮ್ಮದೇ ಎಲ್ಲ.
ಅಣ್ಣ, ನಿಮ್ಮ ಹೆಸರು?
ಮಂಜುನಾಥ್ ಅಂತ.
Okay, thank you sir.
ರಾತ್ರಿ ನಿದ್ದೆಗೆಟ್ಟು ಪೂರ್ತಿ ಕೆಲಸ ಮಾಡಿದ್ದೀವಿ.
ಹಾಂ.
9-10 ಜನ ಹುಡುಗರು ಕೆಲಸ ಮಾಡಿದ್ದೀವಿ.
10 ಜನ ರಾತ್ರಿಯಿಂದನೂ ನಿದ್ದೆಗೆ ಇಟ್ಕೊಂಡು.
10 ಜನ. ಹಾಂ, ರಾತ್ರಿಯಿಂದಲೂ ನಿದ್ದೆ ಪೂರ್ತಿ ಊಟ ತಿಂದಲೇ ಕೆಲಸ ಮಾಡಿದ್ದೀವಿ. ಕೆಲಸ ಚೆನ್ನಾಗಿರ್ಬೇಕು, ನೀಟಾಗಿರ್ಬೇಕು, ಹಿಂಗೆ ಮಾಡಬೇಕು ಅಂತ ಮಾಡಿದ್ದೀವಿ.
ಒಳ್ಳೇದಾಗಲಿ ಸರ್ ನಿಮಗೆ. ಹಾಂ, thank you, thank you.
ಇದು ನನ್ನ ಮೊದಲ ಲಾಗ್ ಆದ್ದರಿಂದ ನಾನು ಇವ್ರ ಹತ್ರ ಎಲ್ಲ ವಿಶ್ ಮಾಡಿಸ್ಕೊಂಡೆ. ನಾನೇ ಕೇಳಿ ವಿಶ್ ಮಾಡಿಸ್ಕೊಂಡಿದ್ದು ಸ್ವಲ್ಪ ಒಂಥರ ಮುಜುಗರ ಆಗ್ತಿತ್ತು. ಬಟ್ ಏನು ಅದೊಂಥರ ಖುಷಿ ಅಲ್ವಾ, ಎಲ್ರ ಬಾಯಲ್ಲಿ ನಮ್ಮ ಚಾನಲ್ ಬಗ್ಗೆ ಕೇಳಲಿಕ್ಕೆ. ಆ ರೀತಿ ಆಗಲಿ ಅಂತ ಹೇಳಿ ನಾನು ಇವ್ರ ಹತ್ರ ವಿಶ್ ಮಾಡಿಸ್ಕೊತಾ ಇದ್ದೀನಿ.
ಎಲ್ಲರೂ ಯೂಟ್ಯೂಬ್ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ,
ಹಾಗಾಗಿ ಇವರು ಪಾಪ ಹೇಳಿದ ತಕ್ಷಣ ವಿಶ್ ಮಾಡಿದ್ರು, ಅದೊಂದು ತುಂಬ
ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ.
ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ.
ಖುಷಿ ಆಯಿತು.
Thank you.
All the best. Proud to be Tipturian.
ನನಗೆ proud to be Tipturian ಅಂತ ಯೂಟ್ಯೂಬ್ ಚಾನಲ್, ಇನ್ಸ್ಟಾ ಪೇಜ್ ಅದೇ ನೇಮಲ್ಲಿ ಸ್ಟಾರ್ಟ್ ಮಾಡಬೇಕು ಅನ್ನೋ ತುಂಬ ಆಸೆ ಇತ್ತು. ಹೇಗೆ ಮಾಡಬೇಕು, ಹೇಗೆ ಸ್ಟಾರ್ಟ್ ಮಾಡಬೇಕು ಗೊತ್ತಾಗ್ತಿರ್ಲಿಲ್ಲ. ಬಟ್ ಅದಕ್ಕೆಲ್ಲ ನಮ್ಗೆ ದಾರಿ ತೋರಿಸಿದ್ದೆ ನಮ್ಮ ಗಣಪತಿ. ಎಲ್ಲರೂ ಆಶೀರ್ವದಿಸಿ.